ನಮಸ್ಕಾರ. ಶ್ರೀಯುತ ರಮೇಶ್ರವರ ನಾನು ಇವಳ ಅಭಿಮಾನಿ ಚಿತ್ರ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಸೊ ಅದರಲ್ಲಿ ನಡೆದಂಥ ಒಂದೆರಡು ಘಟನೆಗಳನ್ನು ನಾವುಗಳು ಅರ್ಥ ಮಾಡ್ಕೊಳ್ಳೋವಂಥದ್ದು ಮತ್ತು ಮಕ್ಕಳು ಅರ್ಥ ಮಾಡ್ಕೊಳ್ಳೋವಂಥ ಘಟನೆಗಳನ್ನು ನಾನು ಹೇಳ್ತೇನೆ. ಮೊದಲನೇದಾಗಿ, ಹುಟ್ಟಿದಂತಲೇ ಹೆಣ್ಣು ಮಕ್ಕಳು ಹುಟ್ಟಿದಾಗ ಹೆಂಗೆ ತಂದೆ ತಾಯಿಗಳು ಅಥವಾ ತಂದೆ ಹೆಂಗೆ ತಿರಸ್ಕರಿಸ್ತಾನೆ ಅನ್ನೋದನ್ನು ಚೆನ್ನಾಗಿ ಮೂಡಿಬಂದಿದೆ. ಸೊ ಹೆಣ್ಣು ಒಂದು ತಾಯಿ, ಹೆಣ್ಣೊಂದು ನಮ್ಮ ಎಲ್ಲ ಸರ್ವಸ್ವ ಅನ್ನೋದನ್ನು ಮರೆತು ಅದನ್ನು ತಿರಸ್ಕರಿಸ್ತಾನೆ. ಅದಾಗಬಾರ್ದಾಗಿತ್ತು, ಅದನ್ನು ಯಾರು ನಾವುಗಳು ಹಾಗೆ ಮಾಡಬಾರ್ದು. ಎರಡನೇದಾಗಿ, ಗಂಡು ಮಕ್ಕಳು ಏನಾದ್ರು ಬೆಳೀತಾ ಬೆಳೀತಾ ಹೆಂಗೆ ದುಶ್ಚಟಗಳಿಗೆ ಮಾರು ಹೋಗ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಮೂಡಿಬಂದಿದೆ. ಸೊ ಅದಕ್ಕೆಲ್ಲ ಅವನಲ್ಲಿ ಮಕ್ಕಳಲ್ಲಿ, ಗಂಡು ಮಕ್ಕಳಲ್ಲಿ ಬರೋಂಥ ಆ್ಯಕ್ಟಿವಿಟೀಸ್ಗೆ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ಪೋಷಕರೇ ಆಗಿರ್ತಾರೆ. ಸೊ ಆ ತಂದೆ ಮಾಡೋ ಅಂಥ ಕೆಲಸಗಳನ್ನು ಅವನು ಪಾಲಿಸ್ತಾ ಇರ್ತಾನೆ, ಅದೇ ರೀತಿಯಲ್ಲಿ ಅವನು ಮಾಡ್ತಿರ್ತಾನೆ. ಸೊ ಯಾವುದೇ ಮುಗ್ಧ ಮನಸ್ಸನ್ನು ಸಹ ಈ ತಂದೆ ಒಂದು ದುಶ್ಚಟದಿಂದ ಆ ಮಗನ ಮನಸ್ಸು ಹಾಳಾಗುತ್ತೆ. ಅಂತ ಹಾಳಾಗಿರೋ ಅಂಥ ಮನಸ್ಸನ್ನ ತಿದ್ದಂಥ ಕೆಲಸ ಒಂದು ಮುಗ್ಧೆ, ಮೂಕಿ, I mean ಅವಳಿಗೆ ಏನು ಮಾತು ಮತ್ತೆ ಕಿವಿ ಕೇಳದಿರೋ ಅಂತ ಒಂದು ಮಗು ಚೆನ್ನಾಗಿ ಅವನನ್ನ ಅರ್ಥ ಮಾಡ್ಕೊಂಡು ಅವಳನ್ನ ಚೇಂಜ್ ಮಾಡ್ತಾಳೆ, ಅವನನ್ನ ಒಂದು ದಾರಿಗೆ ತರಲಿಕ್ಕೆ ಪ್ರಯತ್ನ ಪಡೋಂಥದ್ದು. ಸೊ ಅದ್ರ ಜೊತೆಗೆ ಕೊನೆಯದಾಗಿ ರಮೇಶ್ ಅವರು ಒಂದು ವ್ಯೂಸ್ ಅನ್ನ ತೋರಿಸಿದ್ದಾರೆ. ಏನು ಅಂತ ಹೇಳಿದ್ರೆ, ಗೌರ್ಮೆಂಟಿಂದ ಬರುವಂಥ ಸವಲತ್ತನ್ನ ಇಲ್ಲಿರೋಂಥ ಜನ ಸರಿಯಾಗಿ ಪ್ರಾಪರ್ ಆಗಿ ಯೂಸ್ ಮಾಡ್ಕೊಳ್ಳಿ ಅನ್ನೋದನ್ನ ತೋರಿಸಿದ್ದಾರೆ. ಗೌರ್ಮೆಂಟಿಂದ ಫ್ರೀಯಾಗಿ ಆಪರೇಷನ್ ಆಗಂತ ಒಂದು ಫೆಸಿಲಿಟೀಸ್ ಇದೆ. ಆ ಫ್ರೀಯಾಗಿ ಆಪರೇಷನ್ ಆಗಂತ ಫೆಸಿಲಿಟೀಸ್ ಅನ್ನ ನೀವು ಉಪಯೋಗಿಸ್ಕೊಳ್ಬೋದು. ಇಂಥ ಎಷ್ಟೋ ಮಕ್ಳು ಇರ್ತಾರೆ, ಗಂಡು ಮಗು ಇರ್ಬೋದು ಅಥವಾ ಹೆಣ್ಮಗು ಇರ್ಬೋದು. ಸೊ ಅವುಗಳನ್ನ ಆಪರೇಟ್ ಮಾಡಿಸಿ, ಏನೂ ದುಡ್ಡಿಲ್ದೇನೆ ಆಪರೇಟ್ ಮಾಡಿಸೋ ಅಂತ ಸೌಕರ್ಯ ಇದೆ ಅನ್ನೋದನ್ನ ಚೆನ್ನಾಗಿ ಮೂಡಿ ಬಂದಿದೆ. ಇದಕ್ಕೆ ಅದರಲ್ಲೂ ಇತ್ತೀಚೆಗೆ ನನಗೆ ಗೊತ್ತಿರೋ ಹಾಗೆ ಏನು ಅಂತ ಹೇಳಿದ್ರೆ, ಗಂಡು ಮಕ್ಕಳಲ್ಲಿ ದುಶ್ಚಟ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಇದೆ. ಈ ಸಿಗಾರ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಅಥವಾ ಸ್ಮೋಕಿಂಗ್ ಇರ್ಬೋದು, ಸೊ ಅಥವಾ ಗಾಂಜಾ ಇರ್ಬೋದು. ಇದಕ್ಕೆ ತುಂಬಾ ಜನ ಮಾರು ಹೋಗಿದ್ದಾರೆ. ಸೊ ಅದರಿಂದ ಏನಾಗುತ್ತೆ, ಕೊನೆಗೆ ಏನು ಎಂಡಿಂಗ್ ಬರುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.
ಇದೆಲ್ಲದಕ್ಕಿಂತನೂ ಖುಷಿಯಾಗಿದ್ದು ಏನು ಅಂತಂದ್ರೆ, ಲಕ್ಕವ್ವ ಅನ್ನೋ ಮಗು ಇದೆಯಲ್ಲ, ಆ ಹುಡುಗಿಯ ಹೆಸರು ನನ್ನ ತಾಯಿ ಹೆಸರು ಎರಡು ಒಂದೇನೆ. ಸೊ ಎಲ್ಲೋ ಒಂದತ್ರ ಲಕ್ಕವ್ವ ಅನ್ನೋ ವರ್ಡು ರಿಯಲಿ ಕಲ್ಚರ್ಡ್ ಕ್ಯಾಂಡಿಡೇಟ್ ಅನ್ನೋದನ್ನ ನನಗೆ ತುಂಬಾ ಮನ ಮುಟ್ಟೋ ಹಾಗೆ ಮಾಡ್ತು. ಅದೇ ಥರ ನನ್ನ ತಾಯಿ ನಡ್ಕೊಳ್ತಾ ಇದ್ರು. ಸೊ ರಿಯಲಿ ನಾನು ಸ್ಟಾರ್ಟಿಂಗಲ್ಲಿ ಅದನ್ನ ನೋಡ್ಲಿಕ್ಕೆ ಇಷ್ಟಪಡಲಿಲ್ಲ, ಟೈಮ್ ವೇಸ್ಟ್ ಆಗುತ್ತೆ ಮಕ್ಕಳಿಗೆ ಅನ್ನೋದು ನನ್ನ ಭಾವನೆ ಇತ್ತು. ನಾನು ಫಸ್ಟ್ ನೋಡ್ತೀನಿ, 2 ತಾಸು ಸ್ಪೆಂಡ್ ಮಾಡ್ತೀನಿ, ಅದಾದ್ಮೇಲೆ ಮಕ್ಳಿಗೆ ತೋರಿಸ್ತೀನಿ ಅಂತ ಹೇಳಿದೆ. ಬಟ್ ನಾನು ನೋಡದೇ ಇದ್ದಿದ್ರೆ, ಮಕ್ಳಿಗೆ ತೋರಿಸ್ದೇ ಇದ್ದಿದ್ರೆ ತಪ್ಪಾಗ್ತಿತ್ತೇನೋ ಅನ್ನೋದು ನನ್ನ ಭಾವನೆ. ಸೊ ಅದಕ್ಕೆ ಕಾರಣ ಈ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡಿದ್ರಲ್ಲ, ಆ ದಿವಸ ಈ ಒಂದು ಮಕ್ಕಳಿಗೆ ತೋರಿಸೋಂಥ ಸದುಪಯೋಗ ಬಂತು. ಅದರಲ್ಲೂ ಎಸ್ಪೆಷಲಿ ಮನಮೋಹನ್ ಸಿಂಗ್ ಬಗ್ಗೆ ನನಗೆ ತುಂಬ ಗೌರವ. ಆರ್ಥಿಕತೆಯಲ್ಲಿ ಹಿಂದುಳಿದಿರೋಂಥ ಗೌರ್ಮೆಂಟನ್ನು, I mean ಸರ್ಕಾರನ ಅವರು ಮೇಲೆತ್ತಿರೋರು, ಇಡೀ ಪ್ರಪಂಚದಲ್ಲಿ ಒಂದು ಸದೃಢವಾಗಿ ನಿಲ್ಬಹುದು ಅನ್ನೋದನ್ನ ಬೇಸ್ ಹಾಕೊಟ್ಟಿರೋರು. ಅದು ಈಗಲೂ ಸಹ ಕಂಟಿನ್ಯೂ ಆಗ್ತಾ ಇದೆ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಅವರು ತೀರ್ಕೊಂಡ ದಿವಸ ನಾನು ಈ ಒಂದು ಒಳ್ಳೆ ಫಿಲಮ್ ನೋಡಿದ್ದೇನೆ. ಸೊ ಇದು ಸಾರ್ಥಕ ಆಯ್ತು ಅಂತ ಹೇಳಿ ನನ್ನ ಭಾವನೆ.
ಈ ಸಿನಿಮಾ ಈಗಿನೂ ನನ್ನ ಹೆಸರು ಸೌಜನ್ಯ. ನಾನು ಟೀಮ್ PU college ಅಲ್ಲಿ ಓದ್ತಾ ಇದ್ದೀನಿ. ನಾನು ಇವಳ ಅಭಿಮಾನಿ ಅನ್ನೋ ಸಿನಿಮಾ ತೋರಿಸಿದ್ರು ನಮಗೆ. ಇವತ್ತು ರಜಾ ಕೊಟ್ಟಿದ್ರು. ಆ ಸಿನಿಮಾ ನೋಡಿ ನಾವು ತುಂಬಾನೇ ಇನ್ಸ್ಪೈರ್ ಆದ್ವಿ. ಯಾವ್ದನ್ನ ಆಗಲ್ಲ ಅನ್ನೋದನ್ನ ಅದರಲ್ಲಿ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ. ಈ ಸಿನಿಮಾದಲ್ಲಿ ಹೇಗ್ ತೋರಿಸಿದ್ದಾರೆ ಅಂದ್ರೆ, ನಾನು ಇವಳ ಅಭಿಮಾನಿ ಅನ್ನೋ ಟೈಟಲ್ ತುಂಬಾನೇ ಚೆನ್ನಾಗಿಟ್ಟಿದ್ದಾರೆ. ನಾನು ಇವಳ ಅಭಿಮಾನಿ ಅನ್ನೋ ಸಿನಿಮಾ ನೋಡಿ ನಾ ಈ ಸಿನಿಮಾಗೆ ಅಭಿಮಾನಿ ಆಗೋಗ್ಬಿಟ್ಟೆ. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಆಲ್ the best ಹೇಳ್ತೀನಿ. All the best team.
ನೋಡಿ ರಿಯಲಿ ಸೊ ಗೌರ್ಮೆಂಟ್ ಮಧು ಬಂಗಾರಪ್ಪರು ಎಲ್ಲ ಮಕ್ಕಳಿಗೂ ತೋರ್ಸೋಂಥ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you, thank you madam. ನನ್ನ ಹೆಸರು ಮಂಜಪ್ಪ ಅಂಥೇಳಿ, the team academy Davanagere ಮತ್ತು ಶಿವಮೊಗ್ಗ ಇದರ ಚೇರ್ಮನ್ನು.
ನಮಸ್ತೆ, ನನ್ನ ಹೆಸರು ಸಂಜನಾ. ನಾನು ಟೀಮ್ ಅಕಾಡೆಮಿ ಹಾಸ್ಟೆಲ್ ವಿದ್ಯಾರ್ಥಿನಿ. ನಾನು ಇವಳ ಅಭಿಮಾನಿ ಎಂಬ ಮೂವಿಯನ್ನು ನಾನಿವತ್ತು ವೀಕ್ಷಿಸಿದೆ. ತುಂಬಾ ಚೆನ್ನಾಗಿತ್ತು. ಯಾವ ತರ ಅಂದ್ರೆ ತುಂಬಾ ಇನ್ಸ್ಪೈರ್ ಆಗುತ್ತೆ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಅನ್ನೋದು ಮನೆಯಲ್ಲಿ ಭೇದ ಭಾವ ಜಾಸ್ತಿ ಆಗುತ್ತೆ, ಗಂಡು ಮಗು ಹೆಣ್ಮಗು ಅಂತ. ಆತರ ಎಲ್ಲ ಮಾಡಕ್ ಹೋಗ್ಬೇಡಿ. ಹೆಣ್ಮಗು ಅನ್ನೋದು ತುಂಬಾ ಶಕ್ತಿ ಕೊಡುವಂತ ಮಾತು ಹೇಳಕ್ ಆಗ್ಬೋದು. ಮತ್ತೆ ನಾವು ಏನ್ ಮಾಡ್ಬೋದು ಅಂದ್ರೆ, ಹೆಣ್ಮಕ್ಳು ಅನ್ನೋದು ಯಾವತ್ತೂ ಕೀಳಾಗ್ ನೋಡ್ಬೇಡ್ರಿ. ಅವರಿಂದ ಎಷ್ಟು ಸಾಧನೆ ಆಗುತ್ತೆ ಅಂದ್ರೆ, ಈಗ ತಾಯಿ ಅನ್ನೋದು ಒಬ್ಳು ಹೆಣ್ಣಾಗೆ ಇರ್ತಾಳೆ, ಸೊ ಅವಳನ್ನ ಕೀಳಾಗ್ ನೋಡ್ಬೇಡ್ರಿ. ಆಮೇಲೆ ತಂದೆ ತಾಯಿ ರೆಸ್ಪಾನ್ಸಿಬಿಲಿಟಿ ತುಂಬಾ ಇರುತ್ತೆ, ಅವರಿಂದ ನಾವು ತುಂಬಾ ಕಲಿಯೋದಿರುತ್ತೆ, ಅವರಿಂದಾನೇ ನಾವು ಕಲಿತಾ ಬರ್ತಾ ಇರ್ತೀವಿ. ಹುಟ್ಟಾಗಿಂದಾನು ನಾವು ಅವ್ರನ್ನೇ ನೋಡ್ತಾ ಬರ್ತಾ ಇರೋದು. ಸೊ ನಾವು ತಂದೆ ತಾಯಿಯಿಂದ ಏನ್ ಕಲಿತಾ ಬರ್ತೀವೋ ನಾವು ಜೀವನದಲ್ಲೂ ಅದೇ ಮಾತ್ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನಾವ್ ಹೆಂಗಿರ್ಬೇಕು ಅಂದ್ರೆ ನಾವು ಅವ್ರ ತರಾನೇ ನಮ್ ಆದರ್ಶವಾಗಿ ಇಟ್ಕೊಂಡಿರ್ತೀವಿ. ಕೆಲವೊಬ್ರು ಅವ್ರನ್ನೇ ಆದರ್ಶವಾಗಿ ಇಟ್ಕೊಂಡಿರ್ತಾರೆ. ಅವ್ರ ಕಡೆಯಿಂದ ನಾವು ಒಳ್ಳೇದನ್ನು ಕಲಿಯೋದಿರುತ್ತೆ, ಕೆಟ್ಟದನ್ನ ಕಲಿಯೋದಿರುತ್ತೆ. ಸೊ ನಾವು ಅವ್ರ ಹತ್ರ ಒಳ್ಳೇದನ್ನೇ ಕಲಿತಾ ಹೋಗ್ಬೇಕು, ಕೆಟ್ಟದನ್ನ ಅವರೇ ನಮಗೆ ತೋರಿಸ್ತಾ ಇರ್ಬೇಕು, ದಾರಿದೀಪವಾಗಿ ಅವರೇ ನಮಗೆ ಕಾಯ್ತಾ ಇರ್ಬೇಕು. ಸೊ ನಾವು ಎಲ್ಲಾರ್ನು ಇನ್ಸ್ಪೈರ್ ಆಗಿ ತಗೋಬೇಕು. ಅದ್ರಲ್ಲೂ ಹೆಣ್ಮಕ್ಳು ಅನ್ನೋರು ತುಂಬಾ ಇನ್ಸ್ಪೈರ್ ಆಗಿ ತಗೊಂಡಿರ್ತಾರೆ ತಮ್ಮ ತಂದೆ ತಾಯಿಯವ್ರನ್ನ. ಆಮೇಲೆ ನಾವು ಯಾವ್ದ್ರಲ್ಲೂ ಕುಗ್ಬಾರ್ದು, ಹೋಪ್ಸ್ ನ ಕಳ್ಕೊಬಾರ್ದು. ಅಂಡ್ ನಾವು ಯಾವಾಗ ಕುಗ್ಗುತ್ತಾ ಹೋಗ್ತೀವೋ ನಾವ್ ಅಲ್ಲೇ ಸೋಲ್ತಾ ಹೋಗ್ತಾ ಇರ್ತೀವಿ. ಸೊ ನಾವ್ ಯಾವ್ದ್ರಲ್ಲೂ ಕುಗ್ತಾ ಹೋಗ್ಬಾರ್ದು, ಸೊ ಗೆಲ್ತಾ ಬರ್ಬೇಕು. ಈವನ್ ಡೆಮ್ ಅಂಡ್ ಡೆಫ್ ಅನ್ನೋದು ಕೂಡ ಯಾವುದೇ ರೀತಿಯಾದಂತ ಕುಗ್ಗುವಂತ ವಿಷಯ ಅಲ್ಲ. ಅವರು ಅದನ್ನೇ ಚಾಲೆಂಜಿಂಗ್ ಆಗಿ ತಗೊಂತಾರೆ. ನಾವು ಲೈಫ್ ಅಲ್ಲಿ ಫಸ್ಟ್ ಚಾಲೆಂಜಿಂಗ್ ಮಾಡೋದನ್ನ ಕಲಿಬೇಕು. ಯಾವಾಗ ನಾವು ಚಾಲೆಂಜಿಂಗ್ ಮಾಡೋದನ್ನ ಕಲಿತೀವೋ ನಾವು ಅವಾಗ ಸಕ್ಸಸ್ ಕಾಣೋದನ್ನ ಕಲಿತೀವಿ. ಅಂಡ್ ಈ ಮೂವಿ ತುಂಬಾ ಇನ್ಸ್ಪೈರಿಂಗ್ ಆಗಿದೆ. ನಾನು ಇವಳ ಅಭಿಮಾನಿ ಅನ್ನೋದು ತುಂಬಾ ಇನ್ಸ್ಪೈರ್ ಆಯ್ತು ನನಗೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಸೊ ಈ ಮೂವಿಗೆ ಒಂದು ದೊಡ್ಡ all the best and all the best for this team movie ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನ್ಮಯ್ ಜಿಯನ್. ನಾನು ಟೀಮ್ ಅಕಾಡೆಮಿ ಅನ್ನೋ ಕಾಲೇಜ್ನಲ್ಲಿ ಓದ್ತಿದ್ದೇನೆ. ನಮಗೆ ಇವತ್ತು ನಾನಿವಳ ಅಭಿಮಾನಿ ಅನ್ನೋ ಮೂವಿ ತೋರಿಸಿದ್ದಾರೆ. ನಾವು ಇದರಿಂದ ಭಾಳ ಇನ್ಸ್ಪೈರ್ ಆಗಿದ್ದೀವಿ. ಈ ಮೂವಿ ಎಲ್ಲರಿಗೂ ಇನ್ಸ್ಪೈರ್ ಆಗುತ್ತೆ. ಯಾಕಂದರೆ education is the best success for every child. ಎಲ್ಲರಿಗೂ ಎಜುಕೇಷನ್ ಇಂಪಾರ್ಟೆಂಟ್. ಯಾಕಂದರೆ ಅವಳು ಕಲ್ತ್ಲಂತ ಅವಳು ಅಷ್ಟು ಮುಂದುವರೆದ್ಲು. ಹಾಗೆ ಟೀಚರ್ದು ಭಾಳ ರೋಲ್ ಆಗುತ್ತೆ ಎಜುಕೇಷನ್ನಲ್ಲಿ. ಅವಳು ನೋಡಿ ನಾವು ಕಲಿಬೇಕು. ಈಗ ನಮಗೆಲ್ಲ ಇದ್ರು ನಾವು ಏನು ಒಬ್ಬೊಬ್ರು ಕಲಿಯಲ್ಲ. ಅವ್ರಿಗೆ ಏನು ಇಲ್ಲ ಅಂದ್ರೂ ಕಲಿಬೇಕಂತ ಎಷ್ಟು ಆಸಕ್ತಿ ಇರುತ್ತೆ. ಇದನ್ನ ನಾವು ಅವರಿಂದ ನೋಡಿ ಕಲಿಬೇಕು. ಹಾಗೆ ಟೀಚರ್ಸು ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಿಸ್ತಾರೆ. ಆಲ್ಮೋಸ್ಟ್ ಎಲ್ಲ ಟೀಚರ್ಸು ಚೆನ್ನಾಗೇ ಕಲಿಸ್ತಾರೆ. ನಾವು ಇದನ್ನ ಟೀಚರಿಂದ ಕಲ್ತ್ಕೊಂಡು ಬೇರೆಯವ್ರಿಗೆ ನಾವು ಹೇಳ್ಕೊಡಂಗ್ ಆಗ್ಬೇಕು. ನಮ್ಮನ್ನ ನೋಡಿ ಅವ್ರು ಕಲಿಬೇಕು. ಈಗ ಕಿವಿ ಕೇಳಿಸ್ಲಾರ್ದವ್ರು ಇರ್ತಾರೆ, ಕಣ್ ಕಾಣ್ಲಾರ್ದವ್ರು ಇರ್ತಾರೆ. ಅವ್ರಿಗೆ ಎಷ್ಟು ಕಲ್ಕೋಬೇಕಂತ ಆಸಕ್ತಿ ಇರುತ್ತೆ. ಆದ್ರೆ ನಾವು ಎಲ್ಲ ನೆಟ್ಟಗಿರೋರು, ಕೆಲವೊಬ್ರಿಗೆ ಆಸಕ್ತಿ ಇರಲ್ಲ. ಇದು ಎಲ್ಲರಿಗೂ ಇರಬೇಕು, ಎಲ್ಲರೂ ಕಲಿಬೇಕು. All the best for this team. ನಾನಿವಳ ಅಭಿಮಾನಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ ಅಂತ. ನಾವು ಕಾಲೇಜ್ ಹಾಸ್ಟೆಲ್ ಸ್ಟೂಡೆಂಟ್ಸು. ಇವತ್ತು ಇವ್ರು ಬಂದು ನಾನು ಇವಳ ಅಭಿಮಾನಿ ಅನ್ನೋ ಮೂವಿನ ತೋರಿಸಿದ್ರು. ತುಂಬಾ ಇನ್ಸ್ಪಿರೇಷನ್ ಕೊಡುತ್ತೆ ಈ ಮೂವಿ. ಎಲ್ಲರೂ ದಯವಿಟ್ಟು ವಾಚ್ ಮಾಡಿ. ನಿಜವಾಗ್ಲೂ ಅದರಿಂದ ತುಂಬಾ ಥಿಂಗ್ಸ್ನ ನೀವು ತಿಳ್ಕೊಬೋದು. ಹಾಗೆ ಯಾರಿಗೂ ಯಾವುದು ಅಸಾಧ್ಯ ಅಲ್ಲ. ನಮ್ ನೆಗ್ಲಿಜೆನ್ಸಿ ಅಥವಾ ನಾವು ಯಾವ ತರ ಹಾಳಾಗ್ ಹೋಗ್ತಿದೀವಿ ಅಂತ ಆ ತರ ಅಲ್ಲ, ಯಾವ ಬ್ಯಾಡ್ ರೂಟ್ಸ್ ನ ಹಿಡ್ದಿರ್ತೀವಿ ಅದನ್ನೆಲ್ಲ ಬಿಟ್ಟು ಯಾರಾದ್ರೂ ಒಂದ್ ಗುಡ್ ಸಜೆಷನ್ ಕೊಟ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅದು ಅದೇ ತರ ಒಳ್ಳೆ ದಾರಿಯೊಳಗ ಹೋಗ್ಬೇಕು. ಬರೀ ಮೂವಿ ನೋಡೋದು ಅನ್ನ ಅಷ್ಟೇ ಅಲ್ಲ, ಅದನ್ನ ತಿಳ್ಕೊಳೋದಲ್ಲ, ಜೀವನದಲ್ಲಿ ಎಷ್ಟ್ ಅಪ್ಲೈ ಮಾಡ್ಕೋತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತತಿ. ಆ ಕಾರಣ ನಾವು ಎಲ್ಲರೂ ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ನೆಕ್ಸ್ಟ್, ಎಜುಕೇಶನ್ ಅನ್ನೋದು ಎಲ್ರಿಗೂ ತುಂಬಾ ಇಂಪಾರ್ಟೆಂಟ್. ಪ್ಲೀಸ್ ಇದನ್ನ ಯಾರಾದ್ರೂ first PU students, second PU ಅಥವಾ ಯಾರೇ ಆಗಿರ್ಲಿ, ಎಜುಕೇಶನ್ ಇದ್ದಾಗ ನಾವು ಅದನ್ನ ಬಳಸ್ಕೋಬೇಕು. ಅವಳಿಗೆ ಇಲ್ಲ ಅಷ್ಟ್ ಕಷ್ಟಪಟ್ಟು ಕಲ್ತು ಇವಾಗ ನಮ್ಗೆಲ್ಲ ಐತಿ, ನಮ್ ಪೇರೆಂಟ್ಸ್ ಅದನ್ನೆಲ್ಲ ದೊರಕಿಸ್ಯಾರ. ಯಾರು ನಿಮ್ಮ ಸ್ಟಡಿ ಲೈಫ್ ನ ಹಾಳ್ ಮಾಡ್ಕೋಬೇಡಿ, ನೀಟಾಗಿ ಓದ್ರಿ. ಅಟ್ಲೀಸ್ಟ್ ಈ ಮೂವಿ ಆದ್ರೂ ನೋಡಿ ಲಿಟಲ್ ಬಿಟ್ ಆದ್ರೂ ಚೇಂಜ್ ಆಗ್ತಾರ ಅನ್ಕೊಂಡಿದೀನಿ. ಎಲ್ಲರೂ ಇದಾರ. Really, I will tell all the best for this movie. This is a wonderful and inspirational movie. Thank you for giving me this opportunity.
ನಮಸ್ತೆ, ನನ್ನ ಹೆಸರು ಚಂದನ. ಈ ಮೂವಿ ತುಂಬಾನೇ ಚೆನ್ನಾಗಿದೆ. ಸಣ್ಣ ಮಕ್ಳಿಗಂತೂ ತುಂಬಾನೇ ಮೋಟಿವೇಟ್ ಆಗುತ್ತೆ. ಮತ್ತೆ ಇವಾಗ ನಮ್ಮ ಸೊಸೈಟಿದಲ್ಲಿ ಯಾರು ಹೆಣ್ಣು ಗಂಡು ಅಂತ ತುಂಬಾ ಭೇದ ಭಾವ ಮಾಡೋ ಹಾಗಿಲ್ಲ ಅಂತ ರೂಲ್ಸ್ ಕೂಡ ಆಗಿದೆ. ಬಟ್ ಕೆಲವೊಂದು ರೀತಿ ಕೆಲವೊಂದು ವಿಲೇಜ್ಗಳಲ್ಲಿ ಮಾಡ್ತಾರೆ. ಇವಾಗ್ಲೂ ಕೂಡ ಹೆಣ್ಣು ಹುಟ್ಟಿದ್ರೆ ತುಂಬಾ ಅಸಹ್ಯ ಪಡ್ಕೊಳ್ಳೋದು, ಗಂಡು ಹುಟ್ಟಿದ್ರೆ ನಾವು ಮೇಲೆ, ಕೆಲವೊಂದ್ಸಲ ಹೆಣ್ಣು ಹುಟ್ಟಿದ್ರೆ ಹಂಗೆಲ್ಲ ಮಾಡ್ತಾರೆ. ಬಟ್ ಆ ರೀತಿ ಯಾರು ಮಾಡ್ಬೇಡಿ. ಅದ್ರಲ್ಲೂ ಡಫ್ ಅಂಡ್ ಡಮ್ ಅಂತೂ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಅವರು ಕೆಲವೊಂದ್ಸಲಿ ನಿಮಗೆ ಗೊತ್ತಿರಲ್ಲ, ಅವರೇ ಅದೃಷ್ಟವಂತರಾಗಿರ್ತಾರೆ. ಈ ಮೂವಿದಲ್ಲಿ ಅದನ್ನ ತುಂಬಾ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಮತ್ತೆ ದಯವಿಟ್ಟು ಪೇರೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ಏನಿದೆಯೋ ಅದನ್ನ ಮಾಡ್ತಾ ಬನ್ನಿ. ದಯವಿಟ್ಟು ಪೇರೆಂಟ್ಸ್ ತಮ್ಮ ತಮ್ಮ ಚಟಗಳನ್ನ ಮಕ್ಕಳಿಗೆ ಇದ್ರಿಗೆ ಮಾಡಕ್ ಹೋಗ್ಬೇಡಿ. ಅದರಿಂದ ಅನಾಹುತ ಜಾಸ್ತಿನೂ ಆಗುತ್ತೆ, ಅದನ್ನ ಅವರು ಕೂಡ ಕಲಿತಾರೆ. ಅದನ್ನ ಮಾಡ್ಬೇಡಿ ದಯವಿಟ್ಟು.
ಎಲ್ಲರಿಗೂ ನಮಸ್ತೆ. ನಾನು ಟೀಮ್ ಅಕಾಡೆಮಿಲಿ ವ್ಯಾಸಂಗ ಮಾಡ್ತಿರೋ ವಿದ್ಯಾರ್ಥಿನಿ. ನಾವು ಹಾಸ್ಟ್ಲೇಟ್ಸ್ ಅಂದ್ರೆ ಬೇರೆ ಊರಿಂದ ಎಲ್ಲ ಬಂದು ಇಲ್ಲಿ ಓದ್ತಿರ್ತೀವಿ. ಈ ಮೂವಿಯಿಂದ ಏನ್ ಸಿಕ್ಕಿದ್ದು ಅಂದ್ರೆ, ಹಾಸ್ಟ್ಲೇಟ್ಸ್ ಆಗಿ ಓದ್ತಿರುವಾಗ ಕೆಲವೊಂದ್ಸರಿ ಎಡುತ್ತೀವಿ, ಮಾರ್ಕ್ಸ್ ಕಡಿಮೆ ಬರುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗುತ್ತೆ. ಅವಳು ನೋಡಿ ನಾವು ಕಲಿಬೋದು. ಯಾವತ್ ಅವಳು ಅಷ್ಟು ವೀಕ್ನೆಸ್ ಇರೋ ಅವಳೇ ಅಷ್ಟು ಸಾಧನೆ ಮಾಡಿರುವಾಗ ನಾವ್ಯಾಕೆ ಮಾಡ್ಬೋದು, ನಾವ್ಯಾಕೆ ಮಾಡಬಾರ್ದು ಅನ್ನೋದು ನಮ್ಮ ತಲೆಯಲ್ಲಿ ಬರುತ್ತೆ. ಆಮೇಲೆ ಹೆಣ್ಣು ಅಂದ್ರೆ ಯಾಕೆ ಇಷ್ಟು ಕೀಳಾಗಿ ನೋಡ್ತೀರಾ ಸಮಾಜದವರು? ಹೆಣ್ಣು ಹುಟ್ಟಿದ್ರೆ ಅಪಶಕುನ ಅನ್ಕೊಳೋದ್ನ ಫಸ್ಟ್ ಬಿಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಛಾಯಾ PS ಅಂತ. ನಾನು ಟೀಮ್ ಅಕಾಡೆಮಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ, ಫಸ್ಟ್ PUC ಓದ್ತಾ ಇದ್ದೀನಿ. ಇವತ್ತು ನಮ್ಮ ಕಾಲೇಜಲ್ಲಿ ನಮಗೆ ನಾನಿವಳ ಅಭಿಮಾನಿ ಅನ್ನೋ ಮೂವಿ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು, ತುಂಬ ಇನ್ಸ್ಪೈರಿಂಗ್ ಆಗಿತ್ತು. ಅವಳು ಅದರಲ್ಲಿ ಎಷ್ಟು ಸ್ಟ್ರಗಲ್ ಪಡ್ತಾ ಇರ್ತಾಳೆ, ಅವಳು ಡಮ್ ಅಂಡ್ ಡಫ್ ಆಗಿದ್ರು ಎಷ್ಟು ಅವಳು ಸಕ್ಸಸ್ ಪಡಿತಾಳೆ ಅನ್ನೋದನ್ನು ತೋರಿಸಿದ್ದಾರೆ. ಮತ್ತು ಇದರಲ್ಲಿ ಒಂದು ಏನೇ ಅಂದರೆ ಕಾಕ್ಲಿಯರ್ ಇಂಪ್ಲಿಮೆಂಟೇಷನ್ ಅಂತ ನನಗೂ ಅದು ಗೊತ್ತಿರಲಿಲ್ಲ. ನಾನು ಈ ಮೂವಿಯಿಂದ ನೋಡಿ ಅದನ್ನು ತಿಳ್ಕೊಂಡಿದ್ದೀನಿ.
ತುಂಬಾ ಖುಷಿ ಆಯ್ತು ಈ ಮೂವಿ ನೋಡಿ. ಎಲ್ಲರಿಗೂ thank you ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕಾಲೇಜಲ್ಲಿ ಮೂವಿ ತೋರಿಸಿದ್ದಾರೆ, ನಮ್ಮ ಕಾಲೇಜವ್ರಿಗೂ thank you. ಹಾಗೂ ಇಲ್ಲಿ ಪ್ರೊಡ್ಯೂಸರ್ ಅವರೆಲ್ಲ ಬಂದು ಈ ಮೂವಿ ತೋರಿಸಿದ್ದಕ್ಕೆ ಅವ್ರಿಗೆ ತುಂಬಾ thank you so much. ನಾನಂತೂ ತುಂಬಾ ಇನ್ಸ್ಪೈರ್ ಆಗಿದ್ದೀನಿ. ತುಂಬಾ ಖುಷಿ ಆಯ್ತು ಈ ಮೂವಿ ನೋಡಿ. All the best for your.
Academy Davangere ಇಲ್ಲಿ ನಾನು ಇವಳ ಅಭಿಮಾನಿ ಸಿನಿಮಾ ಪ್ರದರ್ಶನ ಮಾಡಿದ್ರು. ತುಂಬಾ ಚೆನ್ನಾಗಿದೆ ಸಿನಿಮಾ. ಈ ಸಿನಿಮಾನ ಎಲ್ಲರೂ ಕೂಡ ನೋಡ್ಬೇಕು. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲರೂ ಈ ಸಿನಿಮಾನ ನೋಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಡಿಸಬಿಲಿಟಿ ಇರೋ ಮಹಿಳೆ, ಒಬ್ಬ ಹೆಣ್ಮಗಳು, ಇವಳು ಯಾವ ರೀತಿ ಒಂದು ಜೀವನನ ನಡೆಸ್ಬೋದು, ಮತ್ತೆ ಅವಳು ಅವಳನ್ನ ವೀಕ್ನೆಸ್ನ ವೀಕ್ನೆಸ್ ಅಂತ ಅಂದ್ಕೊಂಡೆ ಯಾವ ರೀತಿ ಬದುಕ್ಬೋದು ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಈ ಸಿನಿಮಾ ನೋಡಿ ನಾನು ಕೂಡ ಇವಳ ಅಭಿಮಾನಿ ಆಗಿದ್ದೀನಿ. ಈ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಇದೇ ತರ ಸಿನಿಮಾಗಳು ನಮ್ಮ ಕನ್ನಡದಲ್ಲಿ ಬರಬೇಕು, ಬಂದು ಮನೋರಂಜನೆ ಕೊಡೋದ್ರ ಜೊತೆಗೆ ಒಳ್ಳೆ ಮೆಸೇಜ್, ಸಂದೇಶನ ಕೊಡಬೇಕು ಅಂತ ನಾನು ತುಂಬಾ ಚೆನ್ನಾಗಿ ಕೇಳ್ಕೊಂತಿದ್ದೀನಿ. Thank you.